Chikku Bukku Children.
ಒಂದು ಸುಂದರವಾದ ಊರು. ಆ ಊರಿನ ಹೆಸರೇ ಅಮಲಜರಿ ಎಂದು. ಆ ಊರ್ನಲ್ಲಿ ಗುಂಡ ಅಂತೇಳಿ ಒಂದು ಹುಡುಗ ಇದ್ದ. ಅವನು ಎರಡನೇ ತರಗತಿಯಲ್ಲಿ ಓದ್ತಾ ಇದ್ದ. ಅವತ್ ಶಾಲೆಗೆ ರಜೆ ಇರೋದ್ರಿಂದ ಅವನಿಗೆ ತುಂಬಾ ಬೇಸರ ಆಗಿತ್ತು. ಅದಕ್ಕೆ ಏನ್ ಮಾಡೋಣ ಈಗ, ಏನ್ ಮಾಡೋದು ಅಂತೇಳಿ ಯೋಚನೆ ಮಾಡ್ಕೋ ಅಂತ ಕುಂತಿದ್ದ ಅವನು. ಅದೇ ಯೋಚನೆಯಲ್ಲಿ ಗುಂಡ ದಾರಿಯಲ್ಲಿ ನಡೆದು ಬರ್ತಾ ಇರ್ತಾನೆ. ಆಗ ಅವನಿಗೊಂದು ಕೋಳಿ ಕಾಣಿಸುತ್ತೆ. ಆಗ ಗುಂಡ,
ಏ ಕೋಳಿ ಕೋಳಿ, ಪ್ಲೀಸ್ ನನ್ನ ಜೊತೆ ಆಟ ಆಡಕ್ಕೆ ಬರ್ತೀಯಾ? ನನ್ನ ಜೊತೆ ಆಟ ಆಡೋಕ್ಕೆ ಯಾರೂ ಇಲ್ಲ, ನನಗೆ ಭಾಳ ಬೇಜಾರಾಗಿದೆ. ಪ್ಲೀಸ್, ಮತ್ತು ನಾನು ನಿನಗೆ ತಿನ್ನೋಕ್ಕೆ ಕಾಳುಗಳ್ನೆಲ್ಲ ಕೊಡ್ತೀನಿ, ಪ್ಲೀಸ್ ನನ್ನ ಜೊತೆ ಆಟ ಆಡಕ್ಕೆ ಬಾ.
ಅದಕ್ಕೆ ಕೋಳಿ, ಅಯ್ಯೋ ಸ್ವಾರಿ ಕಣಯ್ಯ, ನನಗೆ ಮೊಟ್ಟೆ ಇಡಕ್ ಟೈಮ್ ಆಗಿದೆ, ನಮ್ಮ ಯಜಮಾನಿ ಬಂದ್ರೆ ಸರಿಯಾಗಿ ಹೊಡಿತಾಳೆ ಅಂತೇಳಿ ಕೋಳಿ ಅಲ್ಲಿಂದ ಓಡೋಗ್ಬಿಡುತ್ತೆ. ಅದೇ ದಾರಿಯಲ್ಲಿ ಮುಂದಕ್ಕೆ ಬರುವಾಗ ಗುಂಡನಿಗೆ ಒಂದ್ ನಾಯಿ ಕಾಣಿಸುತ್ತೆ. ಗುಂಡನಿಗೆ ಬಹಳ ಖುಷಿ ಆಗುತ್ತೆ. ಆಗ ಗುಂಡ,
ನಾಯಿಯಣ್ಣ ನಾಯಿಯಣ್ಣ, ಮತ್ತೆ ನನ್ನ ಜೊತೆಗೆ ಆಟ ಆಡಕ್ಕೆ ಬರ್ತೀಯಾ? ನಿನಗೆ ನಾನು ಹಾಲು ಅನ್ನ ಮತ್ತು ತಿನ್ನೋಕೆ ಎಲ್ಲ ಕೊಡ್ತೀನಿ. ನಮ್ಮ ಮನೆ ಹತ್ರ ಹೋಗಿ ಆಟ ಆಡೋಣ ಬಾ, ಪ್ಲೀಸ್ ಬಾರಣ್ಣ.
ಅಯ್ಯೋ ಗುಂಡ, ಬೇಜಾರ್ ಮಾಡ್ಕೋಬೇಡ ಕಣಯ್ಯ, ನಮ್ಮ ಯಜಮಾನ ಊರಲ್ಲಿಲ್ಲ, ನಾನ್ ಮನೆ ನೋಡ್ಕೋಬೇಕು, ಮತ್ತೆ ಇಲ್ಲಾಂದ್ರೆ ತುಂಬಾ ತೊಂದ್ರೆ ಆಗ್ಬಿಡುತ್ತೆ, ದಯವಿಟ್ಟು ಪ್ಲೀಸ್ ನಾನ್ ಬರ್ತೀನಿ ಕಣಯ್ಯ ಅಂತೇಳಿ ನಾಯಿ ಅಲ್ಲಿಂದ ಓಡೋಗ್ಬಿಡುತ್ತೆ. ಆಗ ಗುಂಡನಿಗೆ ಮತ್ತಷ್ಟು ಬೇಜಾರಾಗುತ್ತೆ. ಪಾಪ. ಮುಂದೆ ಬರ್ತಾ ಬರ್ತಾ ಗುಂಡ ಊರಿನ ಕೆರೆ ಹತ್ರ ಬರ್ತಾನೆ. ಅಲ್ಲೊಂದ್ ಮರದಲ್ಲಿ ಗುಬ್ಬಿ ಕೂತ್ಕೊಂಡಿರುತ್ತೆ. ಅದನ್ನ ನೋಡಿ ಗುಂಡನಿಗೆ ಫುಲ್ ಹ್ಯಾಪಿ ಆಗುತ್ತೆ. ಆಗ ಗುಂಡ ಅದಕ್ಕೆ,
ಗುಬ್ಬಿ ಮಾಮ ಗುಬ್ಬಿ ಮಾಮ, ನನ್ನ ಜೊತೆ ಆಟ ಆಡಕ್ಕೆ ಬರ್ತೀಯಾ? ನಾನು ಯಾರಿಗೂ ಹೇಳಲ್ಲ. ಹ್ಞೂ, ನಾನು ನಿನಗೆ ಚಾಕ್ಲೇಟು ಐಸ್ ಕ್ರೀಮು ಎಲ್ಲ ಕೊಡ್ತೀನಿ, ಪ್ಲೀಸ್ ನನ್ನ ಜೊತೆ ಆಟ ಆಡಕ್ಕೆ ಬರ್ತೀಯಾ?
ಗುಂಡು ಗುಂಡು, ಮಳೆಗಾಲ ಹತ್ರ ಬರ್ತಾ ಇದೆ, ನನ್ ಗುಬ್ಬಿ ಮರಿಗಳು ಪಾಪ ಹೊರಗಿದಾವ್ ಕಣಯ್ಯ, ಅವುಗಳಿಗೊಂದು ಗೂಡು ಕಟ್ಕೊಡ್ಬೇಕು ನಾನು, ಅದಕ್ಕೆ ನಿನ್ ಜೊತೆ ಆಟ ಆಡಕ್ ಟೈಮ್ ಇಲ್ಲ, ಇನ್ನೊಂದ್ಸರಿ ಸಿಗ್ತೀನಿ ಅಂತೇಳಿ ಗುಬ್ಬಿ ಅವನಿಗೆ ಹೇಳಿ ಅಲ್ಲಿಂದ ಹಾರಿ ಹೋಗ್ಬಿಡುತ್ತೆ. ಈ ಗುಂಡನಿಗೆ ಏನೂ ಬೇಜಾರಾಗ್ಬಿಡುತ್ತೆ. ಆಗ ಗುಂಡ ಇವ್ರು ಯಾರ ಸಹವಾಸನೂ ಬೇಡಪ್ಪ ಅಂತೇಳಿ ಮನೆಗೆ ಬರ್ತಾನೆ. ತುಂಬಾ ಬೇಜಾರಾಗಿರುತ್ತೆ, ತುಂಬಾ ಸಿಟ್ಟುನು ಬಂದಿರುತ್ತೆ. ಆಗ ಗುಂಡನಿಗೆ, ಅಯ್ಯಯ್ಯೋ, ಈ ಇದ್ರಲ್ಲಿ ನಾನು ಹೋಮ್ ವರ್ಕ್ ಮಾಡೋದೇ ಬಿಟ್ಬಿಟ್ಟಿನಿ, ಅಯ್ಯಯ್ಯೋ, ಆ ಫಸ್ಟು ಆ ಕನ್ನಡ ಹೋಮ್ವರ್ಕನ್ನ ಮಾಡ್ಬೇಕಪ್ಪ, ಆ ಕನ್ನಡ ಸರ್ ಅಂತೂ ತುಂಬಾ ಸ್ಟ್ರಿಕ್ ಇದ್ದಾರೆ ಅಂತೇಳಿ ಗುಂಡ ಹೋಮ್ವರ್ಕ್ ಮಾಡಕ್ಕೆ ರೂಮಿಗೆ ಬಂದು ಅವ್ರವ್ರ ಕೆಲ್ಸ ಅವ್ರು ಮಾಡ್ತಾರೆ. ಹಾಗೆ ನನ್ನ ಕೆಲ್ಸ ನಾನ್ ಮಾಡ್ಬೇಕು. ಎಲ್ಲ ಹೋಮ್ವರ್ಕ್ ಮುಗಿದ್ಮೇಲೆ ಅದೇ ನಮ್ ಸರ್ ಹೇಳ್ಕೊಟ್ಟಿದ್ರಲ್ಲ, ಬೇಳೆ ಸಾರು ಮಾಡು ಅಂದ್ರೆ ಒಲ್ಲೆ ಅಂತಾಳೆ, ಕೋಳಿ ಸಾರು ಮಾಡು ಅಂದ್ರೆ ಓಡಿ ಬರ್ತಾಳೆ ಅಂತೇಳಿ ಹಾಡ್ ಹೇಳ್ತೀನಿ ಆಮೇಲೆ. ಹ್ಮ್, ಬಾಯ್ ಬಾಯ್. ಗುಂಡನ್ ಕತೆ ತುಂಬಾ ಇಷ್ಟ ಆಯ್ತಲ್ಲ ನಿಮ್ಗೆ? ಇನ್ನೂ ಹೆಚ್ಚಿನ ಕತೆಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.